ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಕೇಳುಗರೆ, ತಮ್ಮೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ಸೋಂಕು ನಿಯಂತ್ರಣ ಸಪ್ತಾಹ ವಾರದ ಕುರಿತು ಮಾಹಿತಿಯನ್ನು ತಿಳಿಯೋಣ. ಈ ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಸರಗೂರಿನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಪ್ಯಾಥೊಲಜಿಸ್ಟ್ ಆದ ಡಾಕ್ಟರ್ ಗಣೇಶ್ ರವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರ, ಧನ್ಯವಾದಗಳು.
ಪ್ರತಿ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಸೋಂಕು ನಿಯಂತ್ರಣ ಸಪ್ತಾಹ ವಾರವನ್ನು ನಾವು ಪ್ರತಿ ವರ್ಷ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ ಸರ್. ಹಾಗಿದ್ರೆ ಈ ಸೋಂಕು ನಿಯಂತ್ರಣ ಸಪ್ತಾಹ ವಾರವನ್ನು ಆಚರಿಸುವುದರ ಹಿನ್ನೆಲೆ ಹಾಗೂ ಇತಿಹಾಸದ ಕುರಿತು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸೋದಾದ್ರೆ ಸರ್.
ಈಗಿನ ಒಂದು ಯುಗಕ್ಕೆ ಇದು ಒಂದು ದೊಡ್ಡ ಕೊಡುಗೆ ಅಂತ ಹೇಳ್ಬೋದು ಸೋಂಕು ನಿಯಂತ್ರಣ ಅನ್ನೋದು. ಈ ಸೋಂಕು ನಿಯಂತ್ರಣ ಸಪ್ತಾಹದ ಬಗ್ಗೆ ಅದು ಶುರುವಾಗಿದ್ದು 1986ರಲ್ಲಿ. ಆದರೂ ಸೋಂಕು ನಿಯಂತ್ರಣದ ಒಂದು ಕಾರ್ಯಕ್ರಮದವನ್ನು 1950ರಲ್ಲೇ ಅಮೇರಿಕಾದಲ್ಲಿ ಅದನ್ನು ಆಚರಿಸ್ತಾ ಇದ್ರು. ಅಧಿಕೃತವಾಗಿ 1986ರಲ್ಲಿ ರೊನಾಲ್ಡ್ ರೀಗನ್, ಆಗಿನ US president ಅವರು ಇದನ್ನು ಒಂದು ಸೋಂಕು ನಿಯಂತ್ರಣ ಮಹತ್ವದ್ದು, ಆಸ್ಪತ್ರೆಗಳಲ್ಲಿ ಜನಗಳಿಗೆ ಸಾರ್ವಜನಿಕವಾಗಿ ಎಲ್ಲ ಬಹಳ ಮುಖ್ಯ ಅಂತ ಅರಿವು ಮಾಡಿ ಅವರಿಗೆ ಒಂದು ಜಾಗೃತಿ ಉಂಟು ಮಾಡೋದಕ್ಕೆ ಅಕ್ಟೋಬರ್ 3ನೇ ವಾರ ಇದನ್ನು ಮಾಡಲಿಕ್ಕೆ ಶುರು ಮಾಡಿದ್ದು. ಇದನ್ನು ಮೊದಲು ಪ್ರಚಾರ ಮಾಡಲಿಕ್ಕೆ ಶುರು ಮಾಡಿದ್ರು Association for Professionals in Infection Control and Epidemiology, EPIC ಅಂತ. ಅವರು ಅದನ್ನು 1986ರಲ್ಲಿ ಪ್ರಚಾರ ಮಾಡಲಿಕ್ಕೆ ಶುರು ಮಾಡಿದ್ರು. ಇನ್ನು ಈ ಸೋಂಕು ನಿಯಂತ್ರಣದ ಒಂದು ಇತಿಹಾಸದ ಬಗ್ಗೆ ಹೋಗೋದಾದರೆ, ಸುಮಾರು 19ನೇ ಶತಮಾನದ ಮಧ್ಯಭಾಗದಲ್ಲಿ ಹಂಗೇರಿಯಲ್ಲಿ ಒಬ್ಬ ಡಾಕ್ಟರ್ ಇಗ್ನೇಸ್ ಸೆಮಲ್ವಿಸ್ ಅಂತ ಇದ್ದರು. ಆವಾಗ ಏನಾಗ್ತಿತ್ತು ಅಂದರೆ, ಗರ್ಭಿಣಿಯವ್ರಿಗೆ ಆವಾಗ ಹೆರಿಗೆ ಮಾಡಿಸ್ತಾ ಇದ್ರಲ್ಲ, ಮಾಡಿಸಿದ ಮೇಲೆ ಒಂದು 10% ಗರ್ಭಿಣಿಯರು ಸಾವಿಗೆ ಹೋಗ್ತಾಯಿದ್ರು, ಜ್ವರ ಬಂದ್ಬಿಟ್ಟು ಸತ್ತೋಗ್ಬಿಟ್ರು. ಇದೇನು ಹೀಗಾಗ್ತಾ ಇದೆಯಲ್ಲ ಅಂತ ಒಂದು ಯೋಚನೆ ಬಂತು. ಆಗಿನ ಡಾಕ್ಟರ್ಗಳಿಗೆಲ್ಲ ಈ ಥರ ಎಲ್ಲ ಬಂದು ಹೆರಿಗೆ ಮಾಡಿಸೋರು ಅವರು. ಆವಾಗ ಇದನ್ನು ಗಮನಿಸಿದ್ದ ಇವರು ಡಾಕ್ಟರ್ ಇಗ್ನೇಸ್ ಸೆಮಲ್ವಿಸ್ ಅನ್ನೋರು ಏನು ಮಾಡಿದ್ರು, ಈ ಹೆರಿಗೆ ಮಾಡಿಸೋರು ಮಾಡ್ಸೋಕ್ಕೆ ಮುಂಚೆ ಕೈ ತೊಳಿಬೇಕು ಅಂತ ಹೇಳಿ ಒಂದು ನಿಯಮ ಮಾಡಿದ್ರು. ಅವಾಗ ಕ್ಲೋರಿನೇಟೆಡ್ ವಾಟರ್ ಅಂತ ಯೂಸ್ ಮಾಡಿ ಅದು ಮಾಡಿದ ಮೇಲೆ ಸಾವಿನ ಸಂಖ್ಯೆ 10% ಇದ್ದಿದ್ದು 1%ಗೆ ಇಳಿತು.
ಹಾಂ ಹಾಂ.
ಸೊ ಇದು ಈ ಸೋಂಕು ನಿಯಂತ್ರಣದಲ್ಲಿ ಮೊದಲನೇ ಹೆಜ್ಜೆಯಾಗಿ ಆರಂಭ ಆಯಿತು. ಇದನ್ನು ಮೊದಲು ಜನಗಳು ಒಪ್ಪಲಿಲ್ಲ. ಆಮೇಲೆ ತದನಂತರದಲ್ಲಿ ಬೇರೆ ಸೈಂಟಿಸ್ಟ್ಗಳೆಲ್ಲ ಇದನ್ನು ಇದು ಮಾಡಿಕೊಂಡು ಇದನ್ನು ಮಾಡಿಬಿಟ್ಟು ಹಾಗೆ ಈ ಸೋಂಕು ನಿಯಂತ್ರಣದ ಮೊದಲನೇ ಹೆಜ್ಜೆ ಶುರು ಆಗಿ ಆಮೇಲೆ ಹಲವಾರು ಆಯಾಮದಲ್ಲಿ ಇದಾಗಿ ಈಗಿನ ಒಂದು ಆಧುನಿಕವಾದ ಒಂದು ಇನ್ಫೆಕ್ಷನ್ ಕಂಟ್ರೋಲ್ ಅಂತ ಹೇಳಿ ಬಂತಿದೆ.
ಹ್ಞೂ ಹ್ಞೂ.
ಸೊ ಈಗ ಈ ಡಾಕ್ಟರ್ ಇಗ್ನೆಸ್ ಸ್ಯಾಮಲ್ವಿಸ್ ಅವ್ರನ್ನ ಫಾದರ್ ಆಫ್ ಇನ್ಫೆಕ್ಷನ್ ಕಂಟ್ರೋಲ್ ಅಂತ ನಾವು ಕರಿತೇವೆ. ಇದು ಭಾಳ ಮುಖ್ಯ. ಇದರಿಂದ ಭಾಳಷ್ಟು ಸಾವುಗಳು ತಡೆಗಟ್ಬಿಟ್ಟಿದೆ. ಸೊ ಇದು ಸೋಂಕು ನಿಯಂತ್ರಣ ಅನ್ನೋದು ಭಾಳ ಪ್ರತಿಯೊಂದು ಹೆಜ್ಜೆ ಸಾರ್ವಜನಿಕವಾಗಿ, ವ್ಯಕ್ತಿಗತವಾಗಲಿ, ಆರೋಗ್ಯ ಕಾರ್ಯಕರ್ತರಲ್ಲಾಗಿ, ಆಸ್ಪತ್ರೆಗಳಲ್ಲಾಗಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಅದಕ್ಕೋಸ್ಕರ ಹೆಚ್ಚು ಪ್ರಚಾರ ಮಾಡಿ ಎಲ್ಲರಲ್ಲೂ ಅರಿವು ಮೂಡಿಸ್ಬೇಕು ಅನ್ನೋದು ಒಂದು ಈ ಇತಿಹಾಸದಿಂದ ನಾವು ಕಂಡುಕೊಂಡಿದ್ದೀವಿ. ಅದನ್ನು ಅಭ್ಯಾಸ ಮಾಡಿ ಬಹಳಷ್ಟು ಸಾವುಗಳನ್ನ ತಡೆಗಟ್ಟಿದ್ದೀವಿ ನಾವು ಆಧುನಿಕವಾಗಿ.
ಇದುವರೆಗೂ ಸಾಕಷ್ಟು ಸ್ವವಿವರವಾಗಿ ಸೋಂಕು ನಿಯಂತ್ರಣ ಸಪ್ತಾಹ ವಾರದಲ್ಲಿ ಆಚರಿಸ್ತಾ ಇರೋದ್ರದ ಹಿನ್ನೆಲೆ ಹಾಗೂ ಇತಿಹಾಸವನ್ನು ನಮಗೆ ತಿಳಿಸಿದ್ರಿ. ಹಾಗಿದ್ರೆ ಈ ಆಚರಣೆ ಉದ್ದೇಶ ಹಾಗೂ ಮಹತ್ವವನ್ನು ನಮಗೆ ತಿಳಿಸೋದಾದರೆ ಸರ್?
ಆಗಲೇ ಹೇಳಿದ್ನಲ್ಲ, ಒಂದೇ ಒಂದು ಡಾಕ್ಟರ್ ಇಗ್ನೆಸ್ ಸೆಮಲ್ವಿಸ್ ಮಾಡಿದ್ದು ಒಂದೇ ಒಂದು ಇದರಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಬಂದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಏನಾಗುತ್ತೆ ಅಂದರೆ ಅದರ ಉದ್ದೇಶ ಭಾಳ ಮುಖ್ಯವಾಗಿ ನಾವು ಒಬ್ಬರಿಂದ ಇನ್ನೊಬ್ಬರಿಗೆ ಸೋಂಕು ಹರಡಬಾರ್ದು ಅನ್ನೋದು ಮೊದಲನೇದಾಗಿ.
ಹ್ಞೂ
ಎರಡನೇದಾಗಿ ಜನರು ಸಾರ್ವಜನಿಕವಾಗಿ ಬರ್ತದೆ, ಆರೋಗ್ಯ ಕಾರ್ಯಕರ್ತರಲ್ಲಿ ಬರ್ತದೆ. ಈ ಸೋಂಕು ನಿಯಂತ್ರಣ ವಿಷಯ ಜಾಗೃತಿಗೊಳಿಸಿ ಅದರ ಮಹತ್ವ ಎಲ್ಲರೂ ತಿಳ್ಕೊಳ್ಬೇಕು ಅಂತ. ಸಾರ್ವಜನಿಕವಾಗಿ ಎಲ್ಲಿ ಅಂದರೆ ಈಗ ಎಲ್ಲರೂ ಒಂದು ಕಡೆಯಿಂದ ಇನ್ನೊಂದು ಕಡೆ ಪ್ರಯಾಣ ಮಾಡ್ತಾ ಇದ್ದಾರೆ. ಅನೇಕ ಸಾರ್ವಜನಿಕರಿಗೆ ಈಗ ಅನೇಕ ರೀತಿಯ ಸರ್ಜರಿಗಳಾಗ್ತಾ ಇದೆ. ಅಂದರೆ ಟ್ರಾನ್ಸ್ಪ್ಲಾಂಟೇಷನ್, ಕಿಡ್ನಿ, ಲಿವರ್ ಆ ಥರ ಆದವರು ಅವರೆಲ್ಲ ಭಾಳ ಹುಷಾರಾಗಿರಬೇಕು.
ಹ್ಞೂ
ಸುಮ್ಮನೆ ಒಬ್ಬರು ಯಾರೋ ಇನ್ಫೆಕ್ಷನ್ ಇದ್ದವ್ರು ಪಕ್ಕ ಹೋದ್ರೇ ಅವ್ರಿಗೆ ಇನ್ಫೆಕ್ಷನ್ ಆದಾಗ ಸೀರಿಯಸ್ ಆಗುತ್ತೆ.
ಹ್ಞೂ
ಸೊ ಅದರಿಂದ ಅವ್ರ ಅರಿವಿರಬೇಕು, ಹೇಗೆ ಇದನ್ನು ತಡೆಗಟ್ಕೊಳ್ಬೇಕು ಅಂತ. ಈ ರೀತಿಯ ಒಂದು ಅವ್ರಿಗೆ ಈಗಿನ ಒಂದು ಆಧುನಿಕ ಕಾಯಿಲೆಗಳಿಗೆ ಬರ್ತಾ ಇರೋ ಅದಕ್ಕೆ ಬರ್ತಾ ಇರೋ ಟ್ರೀಟ್ಮೆಂಟು, ಅದರ ನಂತರ ಅವರು ಆ ಥರ ಪೇಷಂಟ್ಗಳು ಹೇಗೆ ತಡೆಗಟ್ಕೊಳ್ಬೇಕು ಅನ್ನೋ ಒಂದು ಅರಿವು ಮೂಡಿಸೋದು ಒಂದು. ಇನ್ನು ಆರೋಗ್ಯ ಕಾರ್ಯಕರ್ತರು ಬಂದರೆ ನಾವು ಈಗ ಭಾಳಷ್ಟು ಹೇಳಿದ್ನಲ್ಲ, ಹೊಸ ಥರ ಸರ್ಜರಿಗಳು ಬಂದಿದೆ, ಹೊಸ ಥರ ಔಷಧಿಗಳು ಬಂದಿದೆ. ಆಮೇಲೆ ಮಕ್ಕಳು, ವೃದ್ಧರು, ಆಮೇಲೆ ಇಮ್ಯೂನ್ ಡಿಫಿಷಿಯೆಂಟ್ ಪೇಷಂಟ್ಸ್ ಅಂತ ಹೇಳ್ತೀವಿ. ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡಬೇಕಾದ್ರೆ ಆಸ್ಪತ್ರೆಯಲ್ಲಿ ನಾವು ಡಾಕ್ಟ್ರುಗಳೇ ಆಗಲಿ, ಆರೋಗ್ಯ ಕಾರ್ಯಕರ್ತರೇ ಆಗಲಿ, ಪ್ರತಿಯೊಬ್ಬರು ಪ್ರತಿ ಹಂತದಲ್ಲೂ ನಾವು ಈ ಸೋಂಕು ನಿಯಂತ್ರಣದ ಬಗ್ಗೆ ಎಚ್ಚರಿಕೆ ಇಟ್ಕೊಂಡಿರಬೇಕು. ಅದ್ರ ಬಗ್ಗೆ ಹಲವಾರು ಹೊಸ ಹೊಸ ಆವಿಷ್ಕಾರಗಳಾಗ್ತಾ ಇದೆ.
ನಿಮಗೆ ಗೊತ್ತಿರೋ ಮಾಸ್ಕಲ್ಲೇ ಹಲವಾರು ರೀತಿ ಇದೆ. ಒಂದೊಂದು ಪ್ರತಿ ಜನಜೀವನದಲ್ಲಿ ತಡೆಯೋದಕ್ಕೆ ಒಂದು ಮಾಸ್ಕ್ ಇದೆ. ನಾವು ಡಾಕ್ಟರ್ಗಳು ಹಾಕೊಳ್ಳೋದೇ ಬೇರೆ ಇದೆ, ರಿಸರ್ಚ್ಗೆ ಬೇರೆ ಇದೆ, ಮೈಕ್ರೋಬಯಾಲಜಿಸ್ಟ್ಗೆ ಬೇರೆ ಮಾಸ್ಕ್ಗಳು ಬರ್ತದೆ, ಗ್ಲೌಗಳು ಬರ್ತದೆ. ಇದನ್ನೆಲ್ಲ ಹೆಂಗೆ ಅನುಷ್ಠಾನ ಮಾಡಿಕೊಳ್ಳೋದು ಆರೋಗ್ಯಕರ್ತರು ಹಲವಾರು ಹಂತದಲ್ಲಿ ಅನ್ನೋದನ್ನು ಆ ಒಂದು ಜ್ಞಾನವನ್ನು ಪ್ರಸರಿಸೋಕ್ಕೆ ನಮಗೆ ಈ ಒಂದು ಸಪ್ತಾಹ ಭಾಳ ಮುಖ್ಯ ಆಗ್ತದೆ.
ಈ ಸಪ್ತಾಹ ವಾರದಲ್ಲಿ ಸರ್, ಸಾರ್ವಜನಿಕರಿಗೆ ಯಾವ ರೀತಿ ಜಾಗೃತಿಯನ್ನು ಮೂಡಿಸಲಾಗುತ್ತೆ ಸರ್?
ಈಗ ಸೋಂಕು ನಿಯಂತ್ರಣ ಜಾಗೃತಿ ಪ್ರಾಯಶಃ ಎಲ್ಲರೂ ಈ ಕೋವಿಡ್ ಸಮಯ ನೆನೆಸ್ಕೊಂಡ್ರೆ ಸಾಕು, ಅವಾಗೆಲ್ಲ ಜಾಗೃತಿ ಬಗ್ಗೆ ಸವಿಸ್ತಾರವಾಗಿ ಹೇಳಿಬಿಟ್ಟಿದೆ. TV ಮಾಧ್ಯಮಗಳಾಗಲಿ, ಜನಗಳಾಗಿ, ಆರೋಗ್ಯದ ಡಾಕ್ಟರ್ಗಳಾಗಲಿ, ಪ್ರತಿ ಹಂತದಲ್ಲಿ ಪ್ರತಿಯೊಬ್ಬರಿಗೂ ಅದು ಹೇಳಿದೆ. ಅದು ಭಾಳ ಮುಖ್ಯ. ಅವಾಗ ಪಾಲಿಸ್ತಾ ಇರೋದನ್ನು ಅದನ್ನು ದಿನನಿತ್ಯ ಅಳವಡಿಸ್ಕೊಂಡ್ಬಿಟ್ರೆ ನಾವು ಸೋಂಕು ನಿಯಂತ್ರಣವಾಗಿರ್ಬೋದು. ಉದಾಹರಣೆ ಕೊಡಬೇಕು ಅಂದರೆ ಅಮೇರಿಕಾ, ಆಸ್ಟ್ರೇಲಿಯಾ ಈ ಮುಂದುವರೆದ ರಾಷ್ಟ್ರಗಳಲ್ಲಿ ಈಗ ನಮ್ಮಲ್ಲಿ ಬರ್ತದಲ್ಲ ಈ ಸೋಂಕು, ಈ ಕೆಮ್ಮು, ನೆಗಡಿ ಅನ್ನೋದು ತುಂಬ ಕಡಿಮೆ. ಯಾಕೆಂದರೆ ಅಲ್ಲಿ ಒಂದು ಪಲ್ಯೂಷನ್ ಇಲ್ಲ, ಎರಡನೇದು ಆ ಒಂದು ಭಾಳ ಸ್ಟ್ರಿಕ್ಟಾಗಿ ಇದು ಮಾಡ್ತಾರೆ. ಒಬ್ಬರಿಗೆ ಒಂದು ಇದು ಬಂದರೆ ಅವ್ರನ್ನ ಐಸೋಲೇಷನ್ ಅಂತ ಹೇಳಿ ಟ್ರೀಟ್ಮೆಂಟ್ ಮಾಡ್ತಾರೆ. ಒಂದು ಉದಾಹರಣೆ ಹೇಳಬೇಕಂದ್ರೆ TB ಅನ್ನೋದು ಪ್ರಾಯಶಃ ಅಮೇರಿಕಾದಲ್ಲಿ, ಆಸ್ಟ್ರೇಲಿಯಾ ಅಲ್ಲೆಲ್ಲ ಇಲ್ಲವೇ ಇಲ್ಲ. TB ಇರೋ ಒಂದು ಪೇಷಂಟ್ನ ಅವರು ಬಿಡೋದೇ ಇಲ್ಲ. TB ಇದ್ದರೆ ಇಮ್ಮಿಡಿಯೇಟಾಗಿ ಆ ದೇಶಕ್ಕೆ ಡಿಪೋರ್ಟ್ ಮಾಡಿಬಿಡ್ತಾರೆ. ಸೊ ಆ ರೀತಿ ಒಂದು ಸ್ಟ್ರಿಕ್ಟ್ ಮಾಡೋದ್ರಿಂದ ಆ ಒಂದು ಸೋಂಕು ನಿವಾರಣೆ ಅನ್ನೋದು ಇದು ಬರ್ತದೆ. ಆದ್ದರಿಂದ ಸಾರ್ವಜನಿಕರು ಈ ಒಂದು ಸೋಂಕು ನಿವಾರಣೆ ಬಗ್ಗೆ ಆ ಅಭ್ಯಾಸ ಮಾಡಿಕೊಳ್ಳೋದು, ತಿಳ್ಕೊಂಡು ಅಭ್ಯಾಸ ಮಾಡಿಕೊಳ್ಳೋದು ತುಂಬ ಒಳ್ಳೆಯದು.
ಪ್ರತಿ ವರ್ಷ ಈ ಸೋಂಕು ನಿಯಂತ್ರಣ ಸಪ್ತಾಹ ವಾರದಲ್ಲಿ ಒಂದೊಂದು ಘೋಷವಾಕ್ಯದೊಂದಿಗೆ ಆಚರಣೆ ಮಾಡಲಾಗತ್ತೆ. ಹಾಗಿದ್ರೆ 2025ರ ಘೋಷವಾಕ್ಯವನ್ನು ನಮಗೆ ತಿಳಿಸೋದಾದರೆ ಸರ್?
ಈ ವರ್ಷ ಥೀಮ್ ಅಂತ ಹೇಳ್ತಾ ಇರ್ತೇವೆ, ಅದು ಇದ್ರದ್ದು stand up for infection prevention ಅಂತ. ಈ ಅಪ್ ಅನ್ನೋದು ಯು ಆದಮೇಲೆ 3 P ಬರ್ತದೆ, ಅಂದರೆ unite, present, protect, prevail. So ಈ ಒಂದು ಘೋಷವಾಕ್ಯ ಈ ವರ್ಷದ್ದು. ಸೊ ಆರೋಗ್ಯ ವಿಭಾಗದವರು, ವೈದ್ಯರು, ಸಾರ್ವಜನಿಕರು, ರೋಗಿಗಳು, ಇದು ಸಂಪೂರ್ಣ ಎಲ್ಲರ ಜವಾಬ್ದಾರಿ. ಸುಮ್ಮನೆ ಒಂದು ನಮ್ಮ ಬರೀ ಡಾಕ್ಟರ್ಗಳು ಇದು ಮಾಡಿಕೊಂಡ್ರೆ ಆಗೋದಿಲ್ಲ. ನಾನು ಆಗಲೇ ಹೇಳಿಲ್ವ, ಪೇಷಂಟ್ಸ್ಗಳು ಈಗೇನಾಗಿದೆ, ಮನೆಯಲ್ಲೇ ನಾವು ಟ್ರೀಟ್ಮೆಂಟ್ ಮಾಡೋದು, house taking care, home care ಎಲ್ಲ ಬರ್ತಾ ಇದೆ. ಎಸ್ಪೆಷಲಿ ಕ್ಯಾನ್ಸರ್ ಪೇಷಂಟ್ಸ್ಗೆಲ್ಲ ಅಲ್ಲಿ ಅವ್ರಿಗೆ ಇನ್ಫೆಕ್ಷನ್ಗಳಾಗ್ಬೋದು, ಆದರೆ ಇನ್ಫೆಕ್ಷನಿಂದ ಮನೆಯವ್ರಿಗೆ ಬರ್ಬೋದು, ಅದನ್ನು ತಡೆಗಟ್ಟಬೇಕು. ಅದರಿಂದ ಸಂಪೂರ್ಣ ಜವಾಬ್ದಾರಿ ಬರೀ ಆರೋಗ್ಯ ಕಾರ್ಯಕರ್ತರಲ್ಲೆಲ್ಲ, ಪ್ರತಿಯೊಬ್ಬ ಒಂದು ಸಾರ್ವಜನಿಕರಲ್ಲೂ ಬರ್ತದೆ. ಸೊ ಅದಕ್ಕೆ ನಾವು ಪ್ರಿವೆಂಟ್ ಮಾಡಬೇಕು, ಪ್ರೊಟೆಕ್ಟ್ ಮಾಡಬೇಕು. ಅಂದರೆ ಪ್ರತಿಯೊಬ್ಬರು ಈ ಒಂದು ಸೋಂಕು ನಿವಾರಣೆ ತಡೆಗಟ್ಟೋ ಒಂದು ಇದನ್ನು ಇದು ಮಾಡಿ ಅಂತ ಪ್ರಿವೈಲ್ ಅಂದರೆ ಅವ್ರ ಮೇಲೆ ಎಲ್ಲರಿಗೂ ಹೇಳಿಬಿಟ್ಟು ಮಾಡಿ, ಈ ಒಂದು ಫಾಲೋ ಮಾಡಿ ಅಂತ ಹೇಳಿಕೊಂಡು ಎಲ್ಲರೂ ಹೋದರೆ ನಾವು ಸೋಂಕು ನಿವಾರಣೆ ಸಂಪೂರ್ಣ ತಡೆಗಟ್ಟಿ ಆ ಒಂದು ಆರೋಗ್ಯವಂತ ಸಮಾಜನ ನಿರ್ಮಾಣ ಮಾಡ್ಬೋದು.
ಖಂಡಿತ ಸರ್. ಈ ಆರೋಗ್ಯ ಕ್ಷೇತ್ರಗಳಲ್ಲಿ ಸೋಂಕು ಹರಡೋದನ್ನು ತಡೆಗಟ್ಟೋದಕ್ಕೆ ಈ ಸೋಂಕು ನಿಯಂತ್ರಣ ಸಪ್ತಾಹ ವಾರ ಎಷ್ಟು ಅನುಕೂಲ ಆಗುತ್ತೆ ಸರ್?
ಅದು ಭಾಳ ಇಂಪಾರ್ಟೆಂಟ್. ಆರೋಗ್ಯ ಕೇಂದ್ರಗಳಲ್ಲಿ ನಾವು ಈ ಸಪ್ತಾಹ ಮಾಡೋದು ಯಾಕೆ ಅಂದರೆ ಹೊಸ ಹೊಸ ಆವಿಷ್ಕಾರಗಳಾಗ್ತಿರ್ತದೆ, ಹೊಸ ಕಾಯಿಲೆಗಳು ಬರ್ತಾಯಿದೆ, ಹೊಸ ರೀತಿಗಳ ನಾವು ಪೇಷಂಟ್ನ ಮ್ಯಾನೇಜ್ಮೆಂಟ್ ರೀತಿಗಳು ಚೇಂಜ್ ಆಗ್ತಾಯಿದೆ. ನಾನು ಆಗಲೇ ಹೇಳ್ದಂಗೆ ಈಗ ಇಮ್ಯೂನ್ ಡಿಫಿಷಿಯೆಂಟ್ ಪೇಷಂಟ್ಸ್ ಇರ್ತಾರೆ, ಫಾರ್ ಎಕ್ಸಾಂಪಲ್ HIV patients ಅಂಥವ್ರ ಹತ್ರ ಹೋಗ್ಬೇಕಾದ್ರೆ, ಈಗ ಆಮೇಲೆ ಫಾರ್ ಎಕ್ಸಾಂಪಲ್ ಈಗ ರೇಬೀಸ್ ಬಂದೋ ಪೇಷಂಟು, ಇಲ್ಲ ಸಡನ್ನಾಗಿ ಈಗ ನಮ್ಮ ದೇಶದಲ್ಲಿ ಏನಾಗ್ತದೆ TB tuberculosis ಬಂದಿರೋ ಪೇಷಂಟ್, ಅವ್ರನ್ನೆಲ್ಲ ಐಸೋಲೇಷನಲ್ಲಿ ಇಡಬೇಕು. ಅದನ್ನೆಲ್ಲ ಹೆಂಗೆ ಯಾವ ರೀತಿ ನಾವು ಆಸ್ಪತ್ರೆಯಲ್ಲಿ ಮ್ಯಾನೇಜ್ ಮಾಡಬೇಕು ಅಂತ ಒಬ್ಬ ಹೌಸ್ ಕೀಪಿಂಗಿಂದ ಹಿಡಿದು ಮೇಲ್ದರ್ಜೆ ಇರೋ ಡಾಕ್ಟ್ರ್ವರೆಗೂ ಎಲ್ರಿಗೂ ಗೊತ್ತಿರಬೇಕು. ಅದರ ಆಧುನಿಕತೆಯ ಒಂದು ವಿಧಾನವನ್ನು ನಾವು ತಿಳಿಸ್ಕೊಡ್ಬೇಕು. ಯಾಕೆಂದರೆ ಈಗ ನೆಗೆಟಿವ್ ಪ್ರೆಷರ್ ರೂಮ್ ಅಂತ ಹೇಳ್ತೀವಿ, ಇನ್ಫೆಕ್ಷನ್ ಅವ್ರು ಹೋಗಬಾರ್ದು ಅಂತ ಈ TB ಇದ್ದವ್ರಿಗೆಲ್ಲ ಅದನ್ನು ಹೆಂಗೆ ಇದು ಮಾಡೋದು, ಅದನ್ನು ಹೆಂಗೆ ಮೇಂಟೈನ್ ಮಾಡೋದು, ಪ್ರತಿಯೊಂದು ಒಂದು ಒಂದು ವಿಧಿ ವಿಧಾನಗಳಿರ್ತದೆ. ಅದ್ರ ಬಗ್ಗೆ ಅರಿವು, ಅದನ್ನು ಅನುಷ್ಠಾನ, ಅದನ್ನು ಹೆಂಗೆ ಪಾಲಿಸೋದು, ಅದನ್ನು ಎಲ್ಲರಿಗೂ ಗೊತ್ತಿರಬೇಕು. ಯಾಕೆಂದರೆ ಒಂದು ಆಸ್ಪತ್ರೆಯಲ್ಲಿ ಇದು ಅಂದರೆ ಹೌಸ್ ಒಂದು ಕ್ಲೀನ್ ಮಾಡೋನಿಂದ ಹಿಡಿದು ಡಾಕ್ಟ್ರಿಗೂ ಎಲ್ಲರೂ ಎಲ್ಲ ರೂಮ್ಗೆ ಹೋಗ್ತಾರೆ. ಅವ್ರು ಅಷ್ಟೇ ಜನನೂ ಅಲ್ಲಿ ಹೆಂಗೆ ಆ ಒಂದು ಪೇಷಂಟ್ಗಳನ್ನ ಅವ್ರನ್ನ ಹೋಗಬೇಕಾದ್ರೆ ಯಾವ ರೀತಿ ಒಂದು ಅನುಸರಿಸ್ಬೇಕು, ಯಾವ ರೀತಿ ಒಂದು ನಾವು ಏಪ್ರಾನ್ಸ್ ಹಾಕೋಬೇಕು, ಇದನ್ನು ತಡೆಗಟ್ಟಲಿಕ್ಕೆ ಏನು ಮಾಡಬೇಕು. ಯಾಕೆಂದರೆ ಅವ್ರ ಇನ್ಫೆಕ್ಷನ್ ನಮ್ಮ ಆರೋಗ್ಯ ಕಾರ್ಯಕರ್ತರಿಗೂ ಬರ್ಬೋದು, ಆಮೇಲೆ ಇವರಲ್ಲಿರೋ ಇನ್ಫೆಕ್ಷನ್ ಅವ್ರಿಗೂ ಹೋಗ್ಬೋದು. ಕೆಲವು ಇಮ್ಯೂನ್ ಡಿಫಿಷಿಯೆಂಟ್ ಪೇಷಂಟ್ಸ್ ಇರ್ತಾರೆ, ಅವರಲ್ಲಿ ನಮಗೆ ಆರೋಗ್ಯ ಇದರಲ್ಲಿ ಸ್ವಲ್ಪ ಏನಾರು ಕಾಯಿಲೆ, ನೆಗಡಿ, ಕೆಮ್ಮು ಇತ್ತು ಅಂತೇಳಿ ಅವ್ರು ಹೋದರೆ ಇಮ್ಯೂನ್ ಡಿಫಿಷಿಯೆಂಟ್ ಪೇಷಂಟ್ಗೆ ತೊಂದರೆ ಆಗ್ತದೆ. ಅವ್ರು ತಡೆಗಟ್ಕೊಂಡು ಅವ್ರು ಹೆಂಗೆ ಇದೆಲ್ಲ ಮ್ಯಾನೇಜ್ ಮಾಡೋದು ಹೆಂಗೆ ಅನ್ನೋದು ಒಂದು ಆಸ್ಪತ್ರೆಯಲ್ಲಿ ಪ್ರತಿಯೊಬ್ಬರು ಕಲ್ತಿರಬೇಕು. ಆ ಒಂದು ಇದರಲ್ಲಿ ಆ ಸಪ್ತಾಹ ಮಾಡಿರೋದೇ ಅದಕ್ಕೆ. ಈಗಿನ ಇದು ಹೆಂಗೆ ಆ ಆಸ್ಪತ್ರೆಯಲ್ಲಿ ಅಳವಡಿಸ್ಕೊಳ್ತಿದ್ದೀರಾ ಅದನ್ನು ಒಂದು ನಾವು ನೋಡಬೇಕು. ಅದಕ್ಕೆ ಒಂದು ಟೀಮ್ ಇರ್ತದೆ, ಇನ್ಫೆಕ್ಷನ್ ಕಂಟ್ರೋಲ್ ಟೀಮ್ ಅಂತ. ಅದು ಪ್ರತಿ ತಿಂಗಳು ನೋಡ್ತಾ ಇರುತ್ತೆ. ಈ ಸಪ್ತಾಹದಲ್ಲಿ ವಿಶೇಷವಾಗಿ ಅವ್ರುಗಳಿಗೆ ಏನಾದ್ರು ತರಬೇತಿ ಕೊಡಬೇಕಾದ್ರೆ, ಅರಿವು ಉಂಟು ಮಾಡಬೇಕಾದ್ರೆ, ಜಾಗ್ರತೆ ಉಂಟು ಬೇಕಾದ್ರೆ ಅದನ್ನು ನಾವು ತಿಳಿಸ್ಕೊಡ್ತೇವೆ.
ಮಾತಾಡ್ತಾ ಹೇಳಿದ್ರೆ ಕೈ ತೊಳೆಯೋದ್ರಿಂದ ಅಂದರೆ ಹೆರಿಗೆಯಾದ ಮಹಿಳೆಯರ ಸಾವು 1%ಗೆ 10%ಯಿಂದ 1%ಗೆ ಇಳಿಕೆ ಆಯಿತು ಅಂತ. ಹಾಗಿದ್ರೆ ಈ ಕೈಗಳನ್ನ ಸರಿಯಾಗಿ ತೊಳೆಯೋದ್ರಿಂದ ಸೋಂಕು ನಿಯಂತ್ರಣ ಮಾಡೋದ್ರಲ್ಲಿ ಎಷ್ಟು ಮುಖ್ಯ ಪಾತ್ರವನ್ನು ವಹಿಸುತ್ತೆ ಸರ್?
ಇದು ಬಹಳ ಮುಖ್ಯವಾದ ಪ್ರಥಮವಾದ ಒಂದು ಸೋಂಕು ನಿವಾರಣೆಯಲ್ಲಿ ಮೊದಲನೇ ಹಂತನೇ ಕೈ ತೊಳೆಯೋದು. ಪ್ರಾಯಶಃ ನೀವು ಗಮನಿಸಿರಬೇಕು, ನಮ್ಮಲ್ಲೂ ಆಚರಣೆ ಇದೆ ಮೊದಲಿಂದಲೂ. ಪ್ರತಿಯೊಂದು ಯಾವುದೇ ಒಂದು ಇದ್ರ ಮುಂಚೆನೂ ಕೈ ಕಾಲು ತೊಳೆದೇ ಬರಬೇಕು. ಮೊದಲೆಲ್ಲ ಹಿಂದೆ ಎಲ್ಲ ಮನೆಗೆ ಒಳಗಡೆ ಹೋಗ್ಬೇಕಾದ್ರೆ ಕೈ ಕಾಲು ಎಲ್ಲ ತೊಳ್ಕೊಂಡೇ ಹೋಗಬೇಕಾಗಿತ್ತು. ಈಗ ಮಾಡ್ರನೈಸ್ ಆಗಿದೆ, ಎಲ್ಲರೂ ಇದರಲ್ಲೂ ಹೋಗ್ತಾರೆ. ನಮ್ಮಲ್ಲಿ ಮೊದಲು ಚಪ್ಪಲಿ ಶೂಸು ಆಚೆ ಬಿಟ್ಟು ಹೋಗ್ತಾ ಇದ್ವಿ. ಅದು ಭಾಳ ಒಳ್ಳೆ ಅಭ್ಯಾಸ ಆ್ಯಕ್ಚುಲಿ. ಆಚೆ ಕಡೆಯಿಂದೆಲ್ಲ ಹೋಗಿ ಬಂದು ಜರ್ಮ್ಸ್ ಎಲ್ಲ ಇರುತ್ತೆ ಅದಕ್ಕೆ ಅಂತ. ಕೈ ತೊಳೆಯೋದು ಭಾಳ ಪ್ರಾಮುಖ್ಯತೆ ವಹಿಸುತ್ತೆ. ಒಬ್ಬ ಮನುಷ್ಯ ಪ್ರತಿಯೊಂದು ಊಟ ಮಾಡಲಿಕ್ಕೆ ಮುಂಚೆ, ಭಾಳ ಇಂಪಾರ್ಟೆಂಟು. ಒಬ್ಬ ವೈಯಕ್ತಿಕವಾಗಿ ಹೋದರೆ, ಸಾರ್ವಜನಿಕವಾಗಿ ಹೋಗೋದಾದರೆ ಆಹಾರ ತಯಾರಿಸೋಕ್ಕೆ ಮುಂಚೆ ಕೈ ತೊಳೆದೇ ಮಾಡಬೇಕು. ಈ ಸ್ವಚ್ಛತೆಯನ್ನು ಒಂದು ಅಭ್ಯಾಸ ಮಾಡ್ಕೊಂಬಿಟ್ರೆ ಅದು ಆರೋಗ್ಯ ಮುಕ್ಕಾಲು ವಾಸಿ ಕಾಯಿಲೆಗಳೆಲ್ಲ ಬರೋದು ಆಹಾರದಿಂದ, ಪಾನೀಯದಿಂದ. ನೀವು ನೋಡಿರಬೇಕು, ಆಚೆ ಕಡೆ ಮಾಡ್ತಾಯಿರೋ ಹಣ್ಣು ಇದು ಓಪನ್ ಕಟ್ ಮಾಡಿ ಮಾಡ್ತಾರಲ್ಲ, ಅದರಿಂದ ಬರೋದು. ಅದನ್ನು ಮುಟ್ಟಲಿಕ್ಕೆ ಮುಂಚೆ ನೀವು ಕೈ ತೊಳ್ಕೊಂಡು ನೀವು ನಿಮ್ಮ ಪದಾರ್ಥಗಳನ್ನ ಮುಟ್ಟಿ ಕ್ಲೀನ್ ಮಾಡಿ ಇಟ್ಟುಕೊಂಡ್ರೆ ಅರ್ಧ ಕಾಯಿಲೆ ಹೋಗ್ತದೆ. ಒಂದು ವೈಯಕ್ತಿಕವಾಗಿ. ಇನ್ನು ಸಾರ್ವಜನಿಕವಾಗಿ ಈಗ ಮಾರಾಟಗಾರರು ಇರ್ತಾರೆ, ಅವರು ಇಂಪಾರ್ಟೆಂಟ್. ಅವರು ಅಷ್ಟೇ ಕೈ ತೊಳೆದಿರ ಮಾಡಿದ್ರೆ, ಈಗ ಹೋಟೆಲಲ್ಲಾಗಲಿ ಎಲ್ಲೇ ಆಗಲಿ ಆ ಪರ್ಸ್ನಲ್ ಸ್ವಚ್ಛತೆ ಅಂತ ಹೇಳುತ್ತೆ, ಅದು ಭಾಳ ಮುಖ್ಯ. ಆಮೇಲೆ ಈ ಕೈ ತೊಳೆಯೋದು ಇಲ್ಲಿ ಬಂದರೆ ನಮ್ಮ ಆರೋಗ್ಯ ಕಾರ್ಯಕರ್ತರಲ್ಲಂತೂ ನಾವು ಪ್ರತಿಯೊಂದು ಒಂದು ರೂಲ್ಸ್ ಇದೆ. ಪೇಷಂಟ್ನ ನೋಡೋಕ್ಕೆ ಮುಂಚೆ ಒಂದು ಪೇಷಂಟ್ ಆದಮೇಲೆ ಇನ್ನೊಂದು ಅಂತ ನಾವು ಹ್ಯಾಂಡ್ ರಬ್ ಅಂತ ಮಾಡ್ಕೊಳ್ತೀವಿ. ಅಂದರೆ ಈ ಕೋವಿಡ್ ಟೈಮಲ್ಲಿ ಯೂಸ್ ಮಾಡ್ತಾ ಇದ್ವಲ್ಲ ಆ ಥರ ಸ್ಯಾನಿಟೈಸರ್ ನಾವು ಯೂಸ್ ಸ್ಯಾನಿಟೈಸರ್ ಅದು ಒಂದೊಂದು ಪೇಷಂಟ್ಗೂ ಯೂಸ್ ಮಾಡಬೇಕು.
ಸ್ಯಾನಿಟೈಸರ್.
ಆಮೇಲೆ ತಿನ್ನೋ ಪದಾರ್ಥಗಳನ್ನ ಮುಟ್ಟಕ್ಕೆ ಮುಂಚೆ ಭಾಳ ಇಂಪಾರ್ಟೆಂಟ್. ಆಸ್ಪತ್ರೆಗಳಲ್ಲಿ ಕೆಲವು ಕಡೆ ಎಲ್ಲ ಅದನ್ನು ಅಲೋ ಮಾಡೋದಿಲ್ಲ. ನೀವು ಶೌಚಕ್ಕೆಲ್ಲ ಹೋಗಿದ್ದು ಬಂದ ಮೇಲೆ ಕೈ ತೊಳೆಯೋದು ಅದು ಭಾಳ ಇಂಪಾರ್ಟೆಂಟು.
ಹ್ಮ್
ನಮ್ಮ ಮೂಲಭೂತವಾಗಿ ನಮ್ಮಲ್ಲಿ ಸ್ವಚ್ಛತೆ ಅನ್ನೋದು ಮೊದಲಿಂದ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಸ್ವಚ್ಛ ಇಲ್ದಿರನೇ ಯಾವುದು ಉಪಯೋಗಿಸ್ತಾ ಇರಲಿಲ್ಲ.
ಹ್ಮ್
ಅದನ್ನು ಅಭ್ಯಾಸಗಳು ಮಾಡ್ಕೋಬೇಕಷ್ಟೇ. ಈ ಆಧುನಿಕತೆಯಲ್ಲಿ ಏನೋ ಎಲ್ಲ ಇದು ಅಂದ್ಕೊಂಡ್ಬಿಟ್ಟಿದ್ದಾರೆ, ಪ್ಯಾಕ್ಡ್ ಆಗಿ ಬರುತ್ತೆ ಎಲ್ಲ. ಏನೇ ಆದರೂ ನಮ್ಮ ವೈಯಕ್ತಿಕವಾಗಿ ನಾವು ಕೈ ತೊಳೆದೆ ತಿನ್ನಬೇಕಾದ್ರಾಗಲಿ, ಇನ್ನೊಬ್ರಿಗೆ ಏನಾರು ಆಹಾರ ಪದಾರ್ಥ ಕೊಡಬೇಕಾದ್ರೆ ಆಗಲಿ ಅದನ್ನು ಅಳವಡಿಸ್ಕೊಂಡ್ರೆ ಮುಕ್ಕಾಲ್ವಾಸಿ ಕಾಯಿಲೆಗಳು.
ಈ ಸೋಂಕು ತಡೆಯಲು ಸಾರ್ವಜನಿಕರು ಅನುಸರಿಸಲೇಬೇಕಾದಂತಹ ಕ್ರಮಗಳನ್ನ ನಮಗೆ ತಿಳಿಸೋದಾದರೆ ಸರ್?
ಕೋವಿಡ್ ಸಮಯದಲ್ಲಿ ಇದ್ರಲ್ಲ, ಹಂಗಿದ್ರೆ ಸಾಕು. ಪ್ರಥಮವಾಗಿ ಶುದ್ಧವಾಗಿರಬೇಕು, ದೈಹಿಕವಾಗಿ ಮಾನಸಿಕವಾಗಿ ಸಂಪೂರ್ಣವಾಗಿ ಭಾಳ ಇಂಪಾರ್ಟೆಂಟ್. ಯಾವಾಗ ಏನು ತಿನ್ಬೇಕಾದ್ರೂ ನಾನು ಹೇಳಿದ್ನಲ್ಲ, ಕೈ ತೊಳೆದಿರಾ ತಿನ್ನೋದನ್ನು ಬಿಟ್ಟುಬೇಡ್ಬಿಡಿ, ಮುಟ್ಟಬೇಕು.
ಹ್ಮ್
ಏನಂದರೆ ಒಂದು 5 ಥರ ಇರುತ್ತೆ. ಒಬ್ಬ ವ್ಯಕ್ತಿಗತವಾಗಿ ಏನು ಪ್ರಾಕ್ಟೀಸ್ ಮಾಡಬೇಕು ಅಂತ, ವ್ಯಕ್ತಿಗತವಾಗಿ ಅಲ್ಲ ಸೊಸೈಟಿನಲ್ಲೇ ಆಗಲಿ ಹೆಂಗೆ ಅಂತ ಅನ್ನೋದಕ್ಕೆ ಒಂದು ಪರ್ಸ್ನಲ್ ಹೈಜಿನ್ ಅಂದರೆ ಬೇಸಿಕ್ ಹೈಜಿನ್ ಅಂತ. ಬೇಸಿಕ್ ಹೈಜಿನಲ್ಲಿ ಹ್ಯಾಂಡ್ ಹೈಜಿನ್ ಮೊದಲೇ ಹೇಳಿದ್ನಲ್ಲ, ಭಾಳ ಮುಖ್ಯ, ಕೈ ತೊಳೆಯೋದು. ಆಮೇಲೆ ಇನ್ನೊಂದು ರೆಸ್ಪಿರೇಟ್ರಿ ಹೈಜಿನ್ ಅಂತ, ಅಂದರೆ ನೀವು ಉಸಿರಾಡೋ ಇದ್ರದ್ದು ಹೈಜಿನ್ನು, ಇದು ಭಾಳ ಮುಖ್ಯ. ಯಾವಾಗ ಬರ್ತದೆ ಅಂದರೆ ನೀವು ಸಾರ್ವಜನಿಕವಾಗಿ ಕೆಮ್ಮು ಬರೋದು, ಸೀನ್ ಬರೋದು ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂತ. ಯಾವ ಯೂಶಲಿ ಈಗೆಲ್ಲ ಕೆಲವರೆಲ್ಲ ಸ್ವಲ್ಪ ಮುಂದುವರೆದವರಾದರೆ ಟಿಶ್ಯೂ ಪೇಪರ್ ಇಟ್ಕೊಂಡಿರ್ತಾರೆ, ಇಲ್ಲ ಅವ್ರು ಕರ್ಚೀಫ್ ಇಟ್ಕೊಂಡಿರ್ತಾರೆ. ಆ ಸಾಮಾನ್ಯ ಆದ ಮುಖಕ್ಕೆ ಮುಚ್ಕೊಂಡು ಕೆಮ್ಮದ ಮೇಲೆ ಟಿಶ್ಯೂ ಪೇಪರ್ನೇ ಎಸಿತಾರೆ. ಕೆಲವ್ರು ಬರೀ ಕೈಯಲ್ಲಿ ಮಾಡ್ಕೋತಾರೆ. ಆವಾಗ ಏನು ಮಾಡಬೇಕು, ಇಮ್ಮಿಡಿಯೇಟಾಗಿ ಸ್ಯಾನಿಟೈಸರ್ ಮಾಡಬೇಕು, ಇಲ್ಲ ಕೈ ತೊಳೆಯೋದು, ಅದು ಬಹಳ ಮುಖ್ಯ. ಇದು ರೆಸ್ಪಿರೇಟರಿ ಹೈಜಿನ್ ಅಂತ. ಆಮೇಲೆ ಮೂರನೇದಾಗಿ ವ್ಯಾಕ್ಸಿನೇಷನ್, ಇದು ಬಹಳ ಮುಖ್ಯ. ವ್ಯಾಕ್ಸಿನೇಷನ್ ಮಕ್ಕಳಲ್ಲಿ ಹಾಕಿಸ್ತಾರೆ, ಭಾಳ ಮುಖ್ಯ. ಅದನ್ನು ಹಾಕಿಸ್ಕೊಂಡ್ರೆ ಗೊತ್ತಿದೆ ನಿಮಗೆ, ಡಿಫ್ತೀರಿಯಾ, ಇದು TBಗೂ ಇದ್ದಾವೆ, ಇದು ಮಾಡ್ತಾರೆ.
ಮಿಸಲ್ಸು, ಮಮ್ಸು, ರುಬೆಲ್ಲಾಗೆ ಇದನ್ನು ಹಾಕ್ಸ್ಕೊಳ್ಳೇಬೇಕು. ಆಮೇಲೆ ಇನ್ನೊಂದು ನಮ್ಮಲ್ಲಿ ಅಭ್ಯಾಸ ಇಲ್ಲ, ಯಾಕೆಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತಂತ, ವೃದ್ಧರಿಗೂ ವ್ಯಾಕ್ಸಿನೇಷನ್ ಇದೆ. ಸಾಮಾನ್ಯ ಈ ನವಂಬರ್ ಡಿಸೆಂಬರಲ್ಲಿ ನಿಮೋನಿಯಾ ಬರ್ತದೆ, ವೈರಲ್ ನಿಮೋನಿಯಾಸು. ವೆಸ್ಟರ್ನ್ ಕಂಟ್ರೀಸ್ ಎಲ್ಲ ಮಸ್ಟ್ ವ್ಯಾಕ್ಸಿನ್ ಹಾಕ್ತಾರೆ. ಈಗ ಕೆಲವರು ಇಂಡಿಯಾದಲ್ಲೂ ಹಾಕ್ಸ್ಕೊತಾ ಇದ್ದಾರೆ, ಅದು ವ್ಯಾಕ್ಸಿನ್ಸ್ ಬರುತ್ತೆ, ಅದನ್ನು ಹಾಕ್ಕೊಳ್ಳೋದು. ಆಮೇಲೆ ಮನೆ ಮನೆ ಸುತ್ತ ಸರೌಂಡಿಂಗ್ಸ್ ಅದನ್ನು ಸ್ವಚ್ಛತೆ ಇಟ್ಕೊಳ್ಳೋದು ಬಹಳ ಮುಖ್ಯ ಆಗ್ತದೆ. ಅದನ್ನು ಅಭ್ಯಾಸ ಮಾಡ್ಕೋಬೇಕು. ಎಲ್ಲಿ ಅವಶ್ಯಕತೆ ಇದೆಯೋ ಡಿಸ್ಇನ್ಫೆಕ್ಟೆಂಟು, ನಿಮಗೆ ಇದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ, ಸೊಳ್ಳೆ ನೊಣ ಅದೆಲ್ಲ ಬರದೇ ಇದ್ದಂಗೆ ನೋಡ್ಕೊಳ್ಳಿಕ್ಕೆ ಸ್ವಚ್ಛತೆ ಭಾಳ ಮುಖ್ಯ. ಆಮೇಲೆ ಸೊಳ್ಳೆ ನೊಣಗಳು ಇದ್ದ ಕಡೆ ಅದಕ್ಕೆ ಡಿಸ್ಇನ್ಫೆಕ್ಟೆಂಟ್ ಅಂತ ಹೇಳಿ ಹಾಕಿ ಅದು ಬರದೇ ಇದ್ದಂಗೆ ತಡೆಗಟ್ಟೋದು, ಅದು ಭಾಳ ಮುಖ್ಯ. ಅದು ಸಾರ್ವಜನಿಕವಾಗಿ ಮಾಡಬೇಕಾಗ್ತದೆ. ಆಮೇಲೆ ಫುಡ್ ಸೇಫ್ಟಿ, ಆಹಾರ ರಕ್ಷಣೆ, ಅದು ಭಾಳ ಮುಖ್ಯ ಆಗ್ತದೆ. ಆಗಲೇ ಹೇಳ್ದಂಗೆ ಅದನ್ನು ಅದಕ್ಕೆ ನೊಣಗಳು ಬರದೇ ಇದ್ದಂಗೆ ಬೇರೆ ಬ್ಯಾಕ್ಟೀರಿಯಿಂದ ಪ್ರಿವೆಂಟ್ ಮಾಡೋಕ್ಕೆ. ಆಮೇಲೆ ಯಾವಾಗಲೂ ಫ್ರೆಶ್ ಫುಡ್ ತಿನ್ಕೊಂಡು ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು. ಮಾಡಿ ಓಪನ್ನಾಗಿ ಇಟ್ಬಿಟ್ಟು ಗಂಟುಗಟ್ಟಲೆ ಇಟ್ಬಿಟ್ರೆ ಸಾಮಾನ್ಯ ಅದು ಪ್ಯೂಟ್ರಿಫೈ ಆಗಿರುತ್ತೆ, ನಮಗೆ ಜರ್ಮ್ಸು ಕಣ್ಣು ಕಾಣಿಸಲ್ಲ. ಅದು ತಿಂದಮೇಲೆ ಅದು ಪ್ರಾಬ್ಲಮ್ ಆಗ್ತದೆ. ಈ ವಾಂತಿ ಭೇದಿ ಆಗೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದು, ಇದೆಲ್ಲ ಬರ್ತದೆ. ಸೊ ಫುಡ್ ಸೇಫ್ಟಿ ಇನ್ನೊಂದು ಇಂಪಾರ್ಟೆಂಟು. ಆಮೇಲೆ ಫೇಸ್ ಟಚಿಂಗ್ ಅಂತ ಅಂದರೆ ಮುಖ ಮುಟ್ಕೊಳ್ಳೋದು, ಇದೊಂದು ಸಾರ್ವಜನಿಕರು ಬಹಳ ಕಲಿಬೇಕಾಗ್ತದೆ. ಯಾಕೆ ಅಂದರೆ ನಾವು ಏನೇ ಆದರೂ ಮೂಗಿದ್ ಮಾಡೋದು, ಬಾಯಿದ್ ಮಾಡೋದು, ನಮಗೆ ಗೊತ್ತಿಲ್ಲದಿರನೇ ಒಂದು ಕ್ರಿಯೆಗಳನ್ನ ಮಾಡ್ತಾ ಇರ್ತೀವಿ. ಈ ಒಂದೊಂದು ಕ್ರಿಯೆ ಆದಾಗಲೂ ಅದನ್ನು ಮಾಡಿಬಿಟ್ಟೆ ನೀವು ನಂತರ ತಿನ್ನೋ ಪದಾರ್ಥ ಮುಟ್ಟೋದು, ಇನ್ನೊಬ್ರಿಗೆ ಶೇಕ್ ಹ್ಯಾಂಡ್ ಮಾಡೋದು, ಇದರಿಂದ ನಿಮಗೆ ನೆಗಡಿ ಆಗಿರುತ್ತೆ, ಅದು ಮೂಗು ಒರೆಸ್ಕೊಂಡ್ಬಿಡ್ತೀರ ಕೈಯಲ್ಲಿ. ಒಂದು 5 ನಿಮಿಷ ಆದಮೇಲೆ ಯಾರೋ ಸಿಗ್ತಾರೆ, ಅವ್ರಿಗೆ ಕೈ ಹ್ಯಾಂಡ್ ಶೇಕ್ ಮಾಡ್ತೀರ. ಈ ನೆಗಡಿ ಇದೆಲ್ಲ ವೈರಸ್ಸು ಬ್ಯಾಕ್ಟೀರಿಯಾಸ್ ಹರಡೋದೇ ಹಿಂಗೆ. ಭಾಳ ಇಂಪಾರ್ಟೆಂಟ್ ವ್ಯಕ್ತಿಗತವಾಗಿ ನೀವು ಫೇಸ್ ಟಚಿಂಗ್ ಅಂದರೆ ಮುಖ ಮೂಗು ಯಾವಾಗಲಾದ್ರು ಮುಟ್ಕೊಂಡ್ರೆ ಈ ಥರ ಹುಷಾರಿಲ್ಲದೆ ಇದ್ದಾಗ ಎಲ್ಲ ಇಮ್ಮಿಡಿಯೇಟಾಗಿ ಹ್ಯಾಂಡ್ ವಾಶ್ ಮಾಡ್ಕೊಳ್ಬೇಕು, ಇಲ್ಲ ಸ್ಯಾನಿಟೈಸರ್ ಯೂಸ್ ಮಾಡ್ಕೋಬೇಕು. ಸೊ ಈ 5-6 ಹಂತನ ವ್ಯಕ್ತಿಗತವಾಗಿ ಅಲ್ಲ ಸಾಮಾಜಿಕವಾಗಿ ಇದನ್ನು ಎಚ್ಚರ ಇಟ್ಕೊಂಡು ಎಲ್ಲರೂ ನಡ್ಕೊಂಡ್ರೆ ಇದು. ಆಮೇಲೆ ನಿಜ ಹೇಳಬೇಕಂದ್ರೆ ಈ ಮುಂದುವರೆದ ದೇಶದಲ್ಲಿ ಎಸ್ಪೆಷಲಿ ಜಪಾನಲ್ಲಿ ಟ್ರೈನಲ್ಲೆಲ್ಲ ಹೋಗ್ತಾರಲ್ಲ, ಇದರಲ್ಲಿ ಇವು ಎಲ್ಲರೂ ಮಾಸ್ಕ್ ಹಾಕ್ಕೊಂಡ್ಬಿಡ್ತಾರೆ. ಒಬ್ಬ ನೆಗಡಿ ಬಂದರೆ ಆಗೋಯ್ತು, ಫುಲ್ ಮಾಸ್ಕ್ ಹಾಕೋತಾರೆ. ಆಮೇಲೆ ನೆಕ್ಸ್ಟ್ ಹುಷಾರಿಲ್ಲ ಅಂದರೆ ಅವರು ಈಚೆ ಹೋಗೋದಿಲ್ಲ, ಫುಲ್ ಅವರೇ ಸೆಲ್ಫ್ ಐಸೋಲೇಷನ್ ಅಂತ ಹೇಳ್ತೀವಿ, ಮಾಡ್ಕೋತಾರೆ 2-3 ದಿವಸ. ಯಾಕೆಂದರೆ ಕಾಯಿಲೆ ಹರಡಬಾರ್ದು ಇನ್ನೊಬ್ಬರಿಗೆ ಅಂತ ಆ ಒಂದು ಜಾಗ್ರತೆ ಇರಬೇಕು. ಇಷ್ಟನ್ನು ಫಾಲೋ ಮಾಡಿದ್ರೆ ಸ್ವಲ್ಪ ಎಲ್ಲರಿಗೂ ಉಪಯೋಗ ಆಗ್ತದೆ.
ಓಕೆ, ಅಂದರೆ ಸಾರ್ವಜನಿಕರು ಇಷ್ಟಂತೂ ಅನುಸರಿಸಲೇಬೇಕಾಗುತ್ತೆ ಈ ಸೋಂಕು ತಡೆಗಟ್ಟೋದಕ್ಕೆ ಅನ್ನೋದನ್ನು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ ಸರ್.
ಹೌದು ಹೌದು.
ಮಾತಾಡ್ತಾ ಹೇಳಿದ್ರಿ ಲಸಿಕೆಗಳ ಬಗ್ಗೆ ತುಂಬ ಮಾತಾಡಿದ್ರಿ. ಹಾಗಿದ್ರೆ ಈ ಲಸಿಕೆಗಳು ಸೋಂಕು ನಿಯಂತ್ರಣ ಸಪ್ತಾಹದಲ್ಲಿ ಹೇಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಸರ್?
ಏನು ಲಸಿಕೆಗಳು ಆಗಲೇ ಗೊತ್ತಿದ್ದಂಗೆ ಮಕ್ಕಳಿಗೆ ನಾವು ಕೊಡಿಸ್ತಾ ಇರ್ತೀವಿ, ಇದು ಎಲ್ಲರೂ ಮಾಡಿಸ್ತಾ ಇದ್ದಾರೆ. ಸೊ ಈ ಲಸಿಕೆಗಳ ಇಂಪಾರ್ಟೆನ್ಸ್ ನಿಮ್ಗೆ ಎಲ್ಲರಿಗೂ ಗೊತ್ತಿರಬೇಕು. ಆ ಕಳೆದ ಶತಮಾನದಲ್ಲಿದ್ದಂಥ ಸ್ಮಾಲ್ ಪಾಕ್ಸ್ ಅಂದರೆ ನಮ್ಮಲ್ಲಿ ದೊಡ್ಡಮ್ಮ ಅಂತ ಹೇಳ್ತೀವಿ, ಬಂದವರು ಎಲ್ಲ ಸಾಯ್ತದ್ರು, ಅದಿಲ್ಲ. ಪೋಲಿಯೋ ಅದಿಲ್ಲ.
ಹ್ಮ್ ಹ್ಮ್
ಈ ಸ್ವಚ್ಛತೆ ಇಂಪಾರ್ಟೆಂಟ್. ಕಾಲರಾ, ಮೊದಲೆಲ್ಲ ಜಾತ್ರೆ ಆದರೆ ಕಾಲರಾ ಬರ್ತಾಯಿತ್ತು, ವಾಂತಿ ಭೇದಿ ಆಗೋ ಗ್ಯಾಸ್ಟ್ರೋಎಂಟ್ರೈಟಿಸ್ ಅನ್ನೋ ಕಾಯಿಲೆ, ಅದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಕುಡಿಯೋ ನೀರು ಸ್ವಚ್ಛತೆ ಶುರು ಆಯಿತು.
ಹ್ಮ್
ನಾವು ಈಗ ಎಲ್ಲ ಕಡೆನೂ ಸ್ವಚ್ಛ ನೀರು ಹಳ್ಳಿಗಳಲ್ಲೂ ಸಿಗ್ತಾ ಇದೆ ನೋಡಿ.
ಹ್ಮ್
ಈಗ ಯಾವ ಜಾತ್ರೆಯಲ್ಲೂ ಇವೆಲ್ಲ ನೀವು ಕೇಳಿ ಬರೋದಿಲ್ಲ. ಕಳೆದ 20 ವರ್ಷದಿಂದನೂ ಈ ಥರ ಆಗೋದು. ಈಗಲೂ ಕೆಲವು ಕಡೆ ಸ್ವಚ್ಛ ನೀರಿಲ್ದಿರ ಈ ಜಾತ್ರೆಗಳಾದರೆ ಇದಾಗ್ತದೆ.
ಹ್ಮ್ ಹ್ಮ್
ಸೊ ವ್ಯಾಕ್ಸಿನೇಷನ್ನು ಈಗ ಜಾತ್ರೆಗಳಿಗೆ ಮುಂಚೆ ಕೊಡ್ತಾಯಿದ್ರು ಮೊದಲು ಕಾಲ್ರಾ ವ್ಯಾಕ್ಸಿನೇಷನ್ ಅಂತ, ಅವೆಲ್ಲ ಟೆಂಪ್ರರಿ ವ್ಯಾಕ್ಸಿನೇಷನ್ ಅವೆಲ್ಲ ಮಾಡಿದರು ಆರೋಗ್ಯ ಇದರಲ್ಲೆಲ್ಲ. ಸೊ ವ್ಯಾಕ್ಸಿನೇಷನ್ ಈ ಅದೇ ನಾ ಆಗಲೇ ಹೇಳಿದ್ನಲ್ಲ, ಆ ವಯಸ್ಸಾದವ್ರಿಗೆ ಯಾರು ಸಾಮಾನ್ಯ 65-70 ವರ್ಷ ಆದವ್ರಿಗೆ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂತ ಆಗುತ್ತೆ ನವಂಬರ್ ಡಿಸೆಂಬರಲ್ಲಿ.
ಹ್ಮ್
ಆ ನಿಮೋನಿಯಾ ತಡೆಗಟ್ಟಲಿಕ್ಕೂ ವ್ಯಾಕ್ಸಿನೇಷನ್ ಅವೈಲಬಲ್ ಇದೆ, ಅದನ್ನು ಬೇಕಾದವರು ತೊಗೊಳ್ಬೋದು. ಅವು ಎಸ್ಪೆಷಲಿ ಆಸ್ತಮಾ, ನಿಮ್ಮ ಬ್ರಾಂಕೈಟಿಸ್ ಇದ್ದವರು, ಟ್ಯೂಬರ್ಕ್ಲೋಸಿಸ್ ಇದ್ದವರು, ಹಾರ್ಟ್ ಪ್ರಾಬ್ಲಮ್ ಇದ್ದವರು ಅಂಥವ್ರಿಗೆಲ್ಲ. ಯಾಕೆಂದರೆ ನ್ಯೂಮೋನಿಯಾ ಬಂದರೆ ಭಾಳ ಕಷ್ಟ ಟ್ರೀಟ್ ಮಾಡೋದು. ಸೊ ಈ ವ್ಯಾಕ್ಸಿನೇಷನ್ ಅದು ಭಾಳ ಇಂಪಾರ್ಟೆಂಟ್ ಆಗ್ತದೆ, ಎಲ್ಲರೂ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಆಮೇಲೆ ಇನ್ನೊಂದು ವ್ಯಾಕ್ಸಿನೇಷನ್ ಅಂದರೆ ಹೊಸ ಈಗ HIV ಬರ್ತಾ ಇದೆ, ಇನ್ನು ರಿಸರ್ಚಲ್ಲಿದೆ. ಇನ್ನೊಂದು ಹೆಪಟೈಟಿಸ್ ಬಿ ಅಂತ ಒಂದು ವ್ಯಾಕ್ಸಿನ್ ಇದೆ, ಅದು ಎಲ್ಲರಿಗೂ ಹಾಕಿದ್ದಾರೆ ಸಾರ್ವಜನಿಕವಾಗುವೆ. ಅದು ಲಿವರ್ ಜಾಂಡೀಸ್ ಬರುವಂಥದ್ದು. ಈ ರೀತಿ ಹಲವಾರು ಕಾಯಿಲೆಗಳನ್ನ ತಡೆಗಟ್ಟಲಿಕ್ಕೆ ವ್ಯಾಕ್ಸಿನೇಷನ್ ಭಾಳ ಪ್ರಾಮುಖ್ಯ ವಹಿಸುತ್ತೆ. ಆ ವಯಸ್ಸಿಗೆ ತಕ್ಕಂತೆ, ಆ ಕಾಲಕ್ಕೆ ತಕ್ಕಂತೆ ಬರೋ ವ್ಯಾಕ್ಸಿನೇಷನ್ನ ಸಾರ್ವಜನಿಕರು, ಸರ್ಕಾರಗಳು, ಡಾಕ್ಟರ್ಗಳು ಹೇಳಿದ್ದನ್ನು ಕೇಳಿಕೊಂಡು ಅನುಸರಿಸ್ಕೊಂಡ್ರೆ, ಈಗ ಕೋವಿಡ್ ವ್ಯಾಕ್ಸಿನ್ ಬಂತು, ಕೋವಿಡ್ ಆದಾಗ ಆ ಒಂದು ಅದು ಟೆಂಪರರಿ ಅಷ್ಟೇ. ಆವಾಗ ಬಂದಾಗ ಆವಾಗ ಹಾಕಿದ್ರು, ಹಾಕಿಸ್ಕೊಂಡಾಗ ಏನಾಗುತ್ತೆ, ಇಡೀ ಸಮಾಜಕ್ಕೆ ಒಳ್ಳೆಯದಾಗತ್ತೆ. ಬೆಸ್ಟ್ ಉದಾಹರಣೆ ಅಂದರೆ ಭಾರತ ಮಾಡಿದ್ರು, ವ್ಯಾಕ್ಸಿನ್ ಹಾಕಿದ್ರು, ಭಾಳಷ್ಟು ಸಾವನ್ನು ಅದರಿಂದ ತಡೆಗಟ್ಟಲಾಯಿತು.
ಹ್ಮ್.
ಅದರಿಂದ ಯಾವ್ದಾದ್ರು ಒಂದು ಸರ್ಕಾರದ್ದು ಈ ನಮ್ಮಲ್ಲಿ ಏನಾದ್ರು ಡಾಕ್ಟ್ರುಗಳಿಂದ ಎಲ್ಲ ಆಗಿ ಒಂದು ವ್ಯಾಕ್ಸಿನೇಷನ್ ಬಗ್ಗೆ ಇದು ಮಾಡಿಕೊಂಡ್ರೆ, ಅದನ್ನು ಪಾಲಿಸ್ಕೊಂಡು ಬಂದರೆ ಸ್ವಂತ ಆರೋಗ್ಯ, ಸಾಮಾಜಿಕ ಆರೋಗ್ಯ ಎಲ್ಲ ಕಾಪಾಡ್ಕೊಳ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಖಂಡಿತ ಸರ್, ಈ ಲಸಿಕೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಈ ಸಾರ್ವಜನಿಕರಿಗೆ ಆಗಿರ್ಬೋದು ಅಥವಾ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಈ ಸೋಂಕು ನಿಯಂತ್ರಣದ ಕುರಿತು ಮಾಹಿತಿಯನ್ನು ನೀಡುವಂಥದ್ದು, ಅರಿವು ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡುವಂಥದ್ದು ಎಷ್ಟು ಅನುಕೂಲನ ತರುತ್ತೆ ಸರ್?
ಇದೆ ಹಲವಾರು ಟೂಲ್ ಕಿಟ್ಸ್ಗಳಿದೆ, ಆರ್ಟಿಕಲ್ಸ್ ಹೇಳ್ಬೋದು, ಆಮೇಲೆ ಪಿಕ್ಚರ್ ಮೂಲಕ ತೋರಿಸ್ಬೋದು, ಫ್ಯಾಕ್ಟ್ಸ್ ಹೇಳಬೇಕು. ಎಸ್ಪೆಷಲಿ ಕಾಲೇಜ್ಗೆಲ್ಲ ಈಗೆಲ್ಲ ಸ್ವಲ್ಪ ಎಲ್ರಿಗೂ ಬುದ್ಧಿವಂತರಿಗೂ ಎಲ್ರಿಗೂ ಸೈಂಟಿಫಿಕ್ ಇರಬೇಕು, ಅದಕ್ಕೆ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಇದೆ ನಮ್ಮ ಸೈಂಟಿಫಿಕ್ ಮೈಕ್ರೋಬಯಾಲಜಿ ಇದರಲ್ಲಿ.
ಹ್ಮ್ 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 ಹ್ಮ್
ಪೋಸ್ಟ್ಗಳು ಹಾಕ್ಬೋದು, ಆಮೇಲೆ ಆ್ಯಕ್ಟಿವಿಟೀಸ್ನ ಇದು ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಏಪ್ರನ್ ಹಾಕ್ಕೊಳ್ಳೋದು, ಈಗ ಮಾಸ್ಕ್ ವೇರಿಂಗು, ಹ್ಯಾಂಡ್ ಹೈಜೀನು, ಕೈ ತೊಳೆಯೋದು ಹಿಂಗೆ, ಇದನ್ನು ಆ್ಯಕ್ಟಿವಿಟೀಸ್ ಮಾಡ್ಬೋದು. ಆಮೇಲೆ ವೆಬಿನಾರ್ಸ್, ಈಗ ಹೊಸದಾಗಿ ನಾವು ವೆಬಿನಾರ್ ಇದರಲ್ಲಿ ಝೂಮ್ ಇದ್ರ ಪ್ರಕಾರ ಎಲ್ಲ ಡಾಕ್ಟ್ರುಗಳು ಮಾತು ಇದು ಹೇಳಿಕೆಗಳು ಎಲ್ಲ ಕೊಟ್ಬಿಟ್ಟು ಕ್ವಶನ್ ಆನ್ಸರ್ ಸೆಷನ್ಸ್ ಮಾಡ್ಬೋದು, ಕ್ವಿಜ್ ಮಾಡ್ಬೋದು, ಆಮೇಲೆ ಕಾಂಪಿಟೇಷನ್ ಮಾಡ್ಬೋದು. ಅಂದರೆ PPE ಅಂದರೆ ಪರ್ಸ್ನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ಸ್ ಅಂತ.
ಫಾರ್ ಎಕ್ಸಾಂಪಲ್, ಈ ಕೆಮಿಕಲ್ ಫ್ಯಾಕ್ಟ್ರಿಲೆಲ್ಲ ವರ್ಕ್ ಮಾಡೋರು ಹೆಂಗೆ ಇನ್ಫೆಕ್ಷನ್ ಇದು ಪ್ರಿವೆಂಟ್ ಮಾಡಲಿಕ್ಕೆ ಗಾಗಲ್ಸ್ ಹಾಕೋತಾರೆ, ಅದು ಹೆಂಗೆ ಹಾಕ್ಕೊಳ್ಳೋದು, ಹ್ಯಾಂಡ್ ವಾಶ್ ಮಾಡೋದು, ಅದೇ ಹೇಳಿದ್ರೆ ಡ್ರೆಸ್ ಹಾಕ್ಕೊಳ್ಳೋದು, ಏಪ್ರನ್ ಹಾಕ್ಕೊಳ್ಳೋದು. ಫುಲ್ ಈಗ ಕೋವಿಡ್ ಟೈಮಲ್ಲಿ ನೋಡಿದ್ರಲ್ಲ ಅವರು ಡಾಕ್ಟ್ರುಗಳು, ಅದನ್ನು ಇದನ್ನೆಲ್ಲ ಈ ರೀತಿ ಹಲವಾರು ವಿಧದಲ್ಲಿ ಮಕ್ಕಳಿಗೆ ನಾವು ಎಜುಕೇಟ್ ಮಾಡ್ಬೋದು.
ಈ ಸೋಂಕು ನಿಯಂತ್ರಣ ಸಪ್ತಾಹ ವಾರದಲ್ಲಿ ಈ ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆಯನ್ನು ತಿಳಿಸೋದಾದ್ರೆ ಸರ್?
ಭಾಳ ಮುಖ್ಯ ವ್ಯಕ್ತಿಗತ ಸ್ವಚ್ಛತೆ, ಸಾಮಾಜಿಕ ಸ್ವಚ್ಛತೆ, ಮನೆಗಳಲ್ಲಿ ಸ್ವಚ್ಛತೆ. ಆಮೇಲೆ ಭಾಳ ಮುಖ್ಯವಾದ್ದು ನಮ್ಮ ಫುಡ್ ಹೈಜೀನ್. ಎಲ್ಲ ಸಾರ್ವಜನಿಕವಾಗಿ ಎಲ್ಲೇ ಆಗಲಿ ಮನೆಯಲ್ಲೇ ಆಗಲಿ ಫುಡ್ ಪ್ರಿಪ್ರೇಷನ್ ಮಾಡಬೇಕಾದ್ರೆ, ಫುಡ್ ಡಿಸ್ಟ್ರಿಬ್ಯೂಟ್ ಮಾಡಬೇಕಾದ್ರೆ, ಫುಡ್ ತೊಗೊಳ್ಬೇಕಾದ್ರೆ ಹೈಜೀನ್ ಮೇಂಟೈನ್ ಮಾಡೋದು. ಅದಕ್ಕೆ ಮುಂಚೆ ಯಾವಾಗಲೂ ಹ್ಯಾಂಡ್ ವಾಶ್ ಮಾಡಿ ಎಲ್ಲ ಪ್ರತಿಯೊಂದು ಒಂದು ಯಾವುದೇ ಪಾನೀಯ ತೊಗೊಳ್ಳೋದಾಗಲಿ ಫುಡ್ ತೊಗೊಳ್ಳೋದಾಗಲಿ ಹ್ಯಾಂಡ್ ಹೈಜೀನು ಭಾಳ ಇಂಪಾಗುತ್ತದೆ. ಆಮೇಲೆ ಆರೋಗ್ಯ ಕಾರ್ಯಕರ್ತರು ಆಗಾಗ ಹೇಳ್ತಾ ಇರ್ತಾರೆ, ಸರ್ಕಾರಿ ಇದರಿಂದೆಲ್ಲ ಅವ್ರು ನಿಯಮಿತವಾಗಿ ಅವ್ರು ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ. ಅದ್ರ ಮೂಲಕ ಅದನ್ನು ಫಾಲೋ ಮಾಡಬೇಕು. ಇದು ಇನ್ಫೆಕ್ಷನ್ ಕಂಟ್ರೋಲ್ ಏನು ಮಾಡಬೇಕು ಅಂತ ಕೊಡ್ತಾ ಇರ್ತಾರೆ ಗೌರ್ಮೆಂಟ್ ಆರ್ಡರ್ಸ್ ಪ್ರಕಾರ, ಅದನ್ನು ಫಾಲೋ ಮಾಡೋದು. ಆಮೇಲೆ ನಿಮಗೆ ಇನ್ಫೆಕ್ಷನ್ ಇದ್ದಾಗ ನಾನು ಹೇಳಿದ್ನಲ್ಲ, ಬೇರೆಯವ್ರಿಗೆ ಹರಡಬೇಡಿ. ಯಾಕೆಂದರೆ ಇದು ಭಾಳ ಮುಖ್ಯ. ಏನಾಗ್ತದೆ ಅಂದರೆ TB ಕಾಯಿಲೆ ಇರೋರಿಗೆ ಅವರೆಲ್ಲ ಟ್ರೀಟ್ಮೆಂಟು ಅರ್ಧಂಬರ್ಧ ತೊಗೊಂಡ್ಬಿಡ್ತಾರೆ. ಇನ್ನೊಂದು TB ಇದ್ದಾಗ ಒಂದು 2 ತಿಂಗಳು ಸಾಮಾನ್ಯ ಇನ್ನೊಬ್ಬರ ಜೊತೆ ಸೇರಬಾರ್ದು, ಇಲ್ಲ ಮಾಸ್ಕ್ ಹಾಕ್ಕೊಂಡು ಓಡಾಡ್ಬೋದು ಅಂತ ನಾವು ಕೆಲವು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ. ಅದನ್ನು ಕರೆಕ್ಟಾಗಿ ನಿಮ್ಮ ಕಾಯಿಲೆಗೆ ಮಾತ್ರೆಗಳು ಔಷಧಿಗಳು ಕೊಟ್ಟಿದ್ದನ್ನು ಕರೆಕ್ಟಾಗಿ ಉಪಯೋಗಿಸಿ ನಿಮ್ಮಿಂದ ಇನ್ನೊಬ್ರಿಗೆ ಹರಡದೇ ಇದ್ದಂಗೆ ನೋಡ್ಕೊಳ್ಳಿ, ಅದು ಭಾಳ ಮುಖ್ಯ. ಆಮೇಲೆ ನಾವು ಡಾಕ್ಟ್ರುಗಳು ಕೂಡ ಆ್ಯಂಟಿಬಯೋಟಿಕ್ಸೇ ಆಗಲಿ ಅರ್ಧಂಬರ್ಧ ತೊಗೋತಾರೆ ಜನ, ಅದು ಮಾಡಬಾರ್ದು, ಸಂಪೂರ್ಣ ತಗೋಬೇಕು. ಹೇಗೆ ಅರ್ಧಂಬರ್ಧ ತೊಗೊಂಡಾಗ ಏನಾಗುತ್ತೆ ಅಂದರೆ ರೆಸಿಸ್ಟೆನ್ಸ್ ಅಂತ ಡೆವಲಪ್ ಆಗಿಬಿಡುತ್ತೆ ಬ್ಯಾಕ್ಟೀರಿಯಾ. ಆ ಡೆವಲಪ್ ಆದಾಗ ಏನಾಗುತ್ತೆ, ಆ ಮೆಡಿಸಿನ್ ಇನ್ನೊಂದು ಪೇಷಂಟ್ಗೆ ಆ ಕಾಯಿಲೆ ಬಂದಾಗ ಆ ಮೆಡಿಸಿನ್ ಕೊಟ್ಟಾಗ ಉಪಯೋಗ ಆಗಲ್ಲ, ಅದು ಭಾರಿ ಪ್ರಾಬ್ಲಮ್ ಆಗ್ತದೆ. ಸೊ ಡಾಕ್ಟ್ರ್ ಹೇಳ್ದಂಗೆ ಕರೆಕ್ಟಾಗಿ ಮೆಡಿಕೇಷನ್ಸ್ ತೊಗೊಳ್ಳೋದು ಇಂಪಾರ್ಟೆಂಟು. ನಿಮ್ಗೆ ಇನ್ಫೆಕ್ಷನ್ ಇದ್ದಾಗ ನೀವು ಸೆಲ್ಫ್ ಐಸೋಲೇಷನ್ ಮಾಡ್ಕೊಳ್ಳೋದು ಒಳ್ಳೆಯದು. ಅಂದರೆ ನೀವು ಮನೆಯಲ್ಲೇ ಇದ್ದುಕೊಂಡು ನಿಮ್ಮ ಕಾಯಿಲೆ ವಾಸಿ ಆಗೋವರೆಗೂ ಇದು ಇನ್ಫೆಕ್ಷನ್ ಇದ್ದಾಗ ಮಾಡ್ಕೊಳ್ಳೋದು ಒಳ್ಳೆಯದು. ಆಮೇಲೆ ಭಾಳ ಮುಖ್ಯವಾದ್ದು ವ್ಯಾಕ್ಸಿನೇಷನ್. ಆ ಟೈಮ್ಗೆ ಆ ಕಾಲಕ್ಕೆ ತಕ್ಕಂತೆ ಹಲವಾರು ವ್ಯಾಕ್ಸಿನ್ಗಳು ಬರ್ತಾ ಇರುತ್ತೆ, ಅದು ಸರ್ಕಾರ ನಿಯಮಗಳನ್ನ ಮಾಡ್ತದೆ, ಅದನ್ನು ಫಾಲೋ ಮಾಡಿದ್ರೆ ತುಂಬ ಅನುಕೂಲ ಆಗ್ತದೆ ನಿಮಗೂ ಸಮಾಜಕ್ಕೂ ಎಲ್ರಿಗೂ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು.
ಭಾಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಸೋಂಕು ನಿಯಂತ್ರಣ ಸಪ್ತಾಹ ವಾರದ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದ.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಪ್ಯಾಥಾಲಜಿಸ್ಟ್ಗಳಾದ ಡಾಕ್ಟರ್ ಗಣೇಶ್ ರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.